ಸ್ಪರ್ಧಾ ಟಿವಿ ವೀಕ್ಷಕರಿಗೆಲ್ಲ ನಮೋ ರಜತ್ ಗುರುಜಿ ಮಾಡುವ ನಮಸ್ಕಾರಗಳು. ಬನ್ನಿ, ಇವತ್ತು ವಿಶೇಷವಾಗಿ ಆಷಾಢ ಮಾಸದ ಅಂದರೆ ವಿಶೇಷವಾಗಿ ಏನಂದ್ರೆ ಆಷಾಢ ಮಾಸದಲ್ಲಿ ಯಾವ ವಿಚಾರ ನಾವು ಮಾಡಬೇಕು, ಯಾವ ವಿಚಾರ ನಾವು ಮಾಡಬಾರ್ದು, ಜೊತೆಗೆ ಮಹಾಲಕ್ಷ್ಮಿಗೆ ವಿಶೇಷವಾಗಿ ಯಾವ ರೀತಿ ಪೂಜೆಗಳು ನಡೆಯುತ್ತೆ, ಮತ್ತು ಅದರ ಸಮಯ ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಕೊನೆಗೊಳ್ಳುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಮತ್ತು ಆಷಾಢ ಮಾಸದಲ್ಲಿ ಇನ್ನೂ ಯಾವ ಒಂದು ವ್ರತಗಳನ್ನ ನೀವು ಮಾಡ್ಬೋದು, ಬನ್ನಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಬನ್ನಿ ವೀಕ್ಷಕರೇ, ಅಂದರೆ ಆಷಾಢದ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಮ್ಮ ಎಲ್ಲರಿಗೂ ತಿಳಿಸ್ತೀನಿ. ಮುಖ್ಯವಾಗಿ ಆಷಾಢ ಮಾಸ ಏನಂದರೆ ಸಾಮಾನ್ಯವಾಗಿ ಏನು ಅಂದ್ಕೊಂಡಿದ್ರೆ ಇಲ್ಲಿ ಉತ್ತರಾಯಣ ನಮ್ಗೆ ಇನ್ನೂ ಇದೆ. ಉತ್ತರಾಯಣ ಸಮಾ ಸಾಮಾನ್ಯವಾಗಿ ಜನವರಿ ಹದಿನಾಲ್ಕನೇ ನಂತರ ನಮಗೆ ಪ್ರಾರಂಭ ಆಗುವಂಥದ್ದು ashada masa. ಅಂದರೆ ಉತ್ತರಾಯಣದಿಂದ ಮತ್ತೆ ನಮಗೆ ಜುಲೈ ಹದಿನಾಲ್ಕು ತನಕ ನಮಗೆ ಉತ್ತರಾಯಣನೇ ಬರುತ್ತೆ. ಎಷ್ಟೋ ಜನ ಏನಂದರೆ ಈ ಆಷಾಢ ಮಾಸದಲ್ಲಿ ಉತ್ತರಾಯಣ ದಕ್ಷಿಣಾಯನ ಪ್ರಾರಂಭ ಆಗಿದೆ ಅಂತ ಎಷ್ಟೋ ಜನ ನಮಗೆ ಸುಮಾರು ಜನ ಫೋನ್ ಮಾಡಿ ಕೇಳ್ತಾರೆ. ಹಾಗಾಗಿ ಈ ashada masa ಅನ್ನೋದೇನೆಂದರೆ ನಮಗೆ ಒಂದು ಐದನೇ ತಿಂಗಳು ಅಂದರೆ ಉತ್ತರಾಯಣದ ಕೊನೆಯ ತಿಂಗಳು ಅಂತ ಹೇಳ್ಬೋದು. ಐದು ತಿಂಗಳ ನಂತರ ಈ ಆರನೇ ತಿಂಗಳು ಏನು ಬರುತ್ತೆ ಅದು ನಮಗೆ ashada masa. ಅಂದರೆ ದಕ್ಷಿಣಾಯನ ಪ್ರಾರಂಭ ಆಗೋಕ್ಕೆ ಮುಂಚೆ ನಮಗೆ ಈ ಉತ್ತರಾಯಣ ಇದು ashada masa ಬರುವಂಥದ್ದು. ಹಾಗಾಗಿ ಜ್ಯೇಷ್ಠ ಮಾಸ ನಂತರ ಈ ashada masa ನಾವು ಕಾಣುವಂಥದ್ದು. ವಿಶೇಷವಾಗಿ ಆಷಾಢ ಮಾಸದಲ್ಲಿ ಸಾಮಾನ್ಯವಾಗಿ ಏನಂದರೆ ಶುಭ ಒಂದು ಮುಹೂರ್ತಗಳು ಅಥವಾ ಶುಭ ಒಂದು ಸಮಾರಂಭಗಳು ಏನಿದೆ ಅದನ್ನು ನಾವು ಮಾಡೋದಿಲ್ಲ. ಅಂದರೆ ಯಾವ ರೀತಿ ಅಂದರೆ ಈ ಪಂಚ ದಶಕರ್ಮ ಅಂತ ಏನಿದೆ ಅಂದರೆ ಈಗ ಒಂದು ಉಪನಯನ ಆಗಿರ್ಬೋದು, ವಿವಾಹ ಆಗಿರ್ಬೋದು, ಅಥವಾ ನಾಮಕರಣ ಆಗಿರ್ಬೋದು, ಹೀಗೆ ಹಲವಾರು ವಿಧವಾದ ಈಗ ಕೆಲಸ ಆಗಲಿ, ಒಂದು ಹೊಸ ಕಾರ್ಖಾನೆ ಆಗ್ಬೋದು. ಸೊ ಆಗ ಯಾವುದೇ ಒಂದು ರೀತಿಯಾಗಿ ಒಂದು ನೂತನವಾದ ಒಂದು ಕಾರ್ಯಕ್ರಮ ಅಥವಾ ನೂತನವಾದ ಒಂದು ಶುಭ ಸಮಾರಂಭ ಹೊಸದಾಗಿ ನಾವೇನೋ ಕೈಗೊಳ್ತೀವಿ ಅಂದರೆ ಅದು ಈ ಒಂದು ಆಷಾಢ ಮಾಸದಲ್ಲಿ ನಾವು ಮಾಡೋದಿಲ್ಲ. ಅಂದರೆ ಆಷಾಢ ಮಾಸದಲ್ಲಿ ಯಾಕೆ ಮಾಡೋದಿಲ್ಲ ಅಂದರೆ ನಮ್ಮದು ನಮ್ಮ ಪೂರ್ವಜರು ಸನಾತನ ನಮ್ಮ ಧರ್ಮದಲ್ಲಿ ಏನಂದರೆ ಆಷಾಢ ಮಾಸದಲ್ಲಿ ಈ ಶುಭ ಕಾರ್ಯಗಳು ವ್ಯರ್ಜ ಅಂತ ನಾವು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಒಂದು ಶುಭ ಕಾರ್ಯನ ಈ ಸಮಯದಲ್ಲಿ ಮಾಡೋದಿಲ್ಲ ಅಂತ. ಇದಕ್ಕೆ ಕಾರಣಗಳು ಸುಮಾರು ಕಾರಣಗಳು ಕೂಡ ಇದೆ. ಒಂದು ನೋಡಿ, ಮುಖ್ಯವಾಗಿ ನಾನು ಇವತ್ತು ಏನು ತಿಳ್ಕೊಡ್ತೀನಿ, ಒಂದು ನಿಮಗೆ ಆಷಾಢ ಮಾಸದಲ್ಲಿ ಯಾಕೆ ಗಂಡಂದ್ರ ಗಂಡ ಹೆಂಡತಿ ಒಂದೇ ಒಂದು ಸೇರಬಾರ್ದು, ಅಥವಾ ಯಾಕೆ ಆಷಾಢ ಮಾಸದಲ್ಲಿ ಗಂಡ ಹೆಂಡತಿನ ದೂರ ಇಡುವಂಥ ಕೆಲವೊಂದು ವಿಚಾರವಾಗಿ ಸುಮಾರು ಜನ ಕೇಳ್ತಾ ಇರ್ತಾರೆ. ಅದರಲ್ಲೂ ಕೂಡ ಏನಂದರೆ ಈ ಒಂದು ಮಾಸದಲ್ಲಿ ಏನಾದರೂ ಗಂಡ ಹೆಂಡತಿರು ಸೇರಿದ್ರೆ ಒಂಬತ್ತು ತಿಂಗಳು ಅಂದರೆ ಸುಮಾರು ಮಾರ್ಚ್ ಬೇಸಿಗೆಯ ಸಮಯಕ್ಕೆ ಅವರಿಗೆ ಗರ್ಭಿಣಿಗೆ ಒಂದು ಡೆಲಿವರಿ ಆಗುತ್ತದೆ. ಹಾಗಾಗಿ ಆ ಮಗು ಅವ್ರಿಗೆ ತಾಯಿ ಮಗು ಇಬ್ಬರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಒಂದು ದೃಷ್ಟಿ ಇಟ್ಕೊಂಡು ಕೂಡ ಮಾಡಿರುವಂಥದ್ದು. ಈ ಆಷಾಢ ಮಾಸದಲ್ಲಿ ಅತ್ತೆ ಸೊಸೆ ಸೇರೋವಂಥದ್ದು ಅಂದರೆ ಒಂದೇ ಹೊಸಲಲ್ಲಿ ಓಡಾ ಓಡಾಡಬಾರ್ದು ಅಂತ ಹೇಳುವಂಥದ್ದು, ಮತ್ತು ಗಂಡ ಹೆಂಡತಿರ ಜೊತೆಯಲ್ಲಿ ಇರೋದು ಬೇಡ ಅಂತ ಹೇಳೋ ಈ ಒಂದು ಆಷಾಢ ಮಾಸದ ವಿಶೇಷತೆ ಏನಂದರೆ ಇದೇ ಇದೇ ಇರುವಂಥದ್ದು. ಹಾಗಾಗಿ ಇದ್ರ ಜೊತೆಯಲ್ಲಿ ಏನಂದರೆ ಮುಖ್ಯವಾಗಿ ಗಾಳಿ ಮಳೆ ಜಾಸ್ತಿ ಇರುವಂಥದ್ದು. ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ಅತ್ತೆ ಸೊಸೆ ದೂರ ಇರಬೇಕು ಅಂತ ಕೂಡ ಹೇಳ್ತಾರೆ. ಎಲ್ಲೋ ಒಂದು ಕಡೆ ನಮ್ಮ ಪುರಾತನದಲ್ಲೂ ಒಂದು ಸನಾತನ ಧರ್ಮದಲ್ಲಿ ಏನಂತಾರೆ ಅಂದರೆ, ಈ ಒಂದು ತಿಂಗಳಲ್ಲಿ ಆಷಾಢದಲ್ಲಿ ತುಂಬ ಹೆಚ್ಚು ಕೋಪ ಬರುತ್ತಂತೆ. ಅಂದರೆ ಮನೆಯಲ್ಲಿ ಯಾಕಂದರೆ ಮಳೆ ಆಗಲಿ ಬಿಸಿಲಾಗಲಿ ಈ ಹೆಚ್ಚು ಜಾಸ್ತಿ ಇರುವಂಥದ್ದು ಅಂದರೆ ಈ ಒಂದು ಆಷಾಢ ಮಾಸದಲ್ಲಿ. ಹಾಗಾಗಿ ಒಂದು ಅತ್ತೆ ಸೊಸೆನ ದೂರ ಇರಬೇಕು ಅಂತೇಳಿ ಕೂಡ ಒಂದು ಪದ್ಧತಿ ಮಾಡಿರುವಂಥದ್ದು. ಇದ್ರ ಜೊತೆಗೆ ನೋಡಿ ವಿಶೇಷವಾಗಿ ಏನಂದರೆ ಈ ಆಷಾಢ ಮಾಸದಲ್ಲಿ ಅಂದರೆ ಶಕ್ತಿ ದೇವರ ಆರಾಧನೆ ಹೆಚ್ಚಾಗಿ ಮಾಡುವಂಥದ್ದು. ಅಂದರೆ ಸ್ತ್ರೀ ದೇವರು ಮಹಾಲಕ್ಷ್ಮಿ ಆಗ್ಬೋದು, ಚಾಮುಂಡೇಶ್ವರಿ ಆಗ್ಬೋದು, ಅಥವಾ ಗೌರಿ ಆಗ್ಬೋದು, ಪಾರ್ವತಿ ದೇವಿ ಆಗ್ಬೋದು, ಹೀಗೆ ಒಂದು ಒಂದು ಸ್ತ್ರೀ ದೇವತೆ, ಆ ಒಂದು ಸ್ತ್ರೀ ದೇವತೆಯ ಆರಾಧನೆ ಹೆಚ್ಚು ಮಾಡುವಂಥದ್ದು. ಅದು ನೋಡಿ ಮುಖ್ಯವಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ನೋಡಿ ನೀವು ನೋಡ್ಬೋದು, ಚಾಮುಂಡೇಶ್ವರಿ ಆಗ್ಬೋದು, ಮೈಸೂರು ಚಾಮುಂಡೇಶ್ವರಿ ಆಗ್ಬೋದು, ಅಥವಾ ನೀವು ಕೊಲ್ಲೂರು ಮೂಕಾಂಬಿಕೆ ಆಗ್ಬೋದು, ಮತ್ತು ಶೃಂಗೇರಿ ಶಾರದಾಂಬೆ ಆಗ್ಬೋದು, ನಿಮಿಷಾಂಬ ದೇವಸ್ಥಾನ ಆಗಿರ್ಬೋದು. ಮತ್ತು ಜೊತೆಗೆ ಏನಂದರೆ ಹೊಸದಾಗಿ ಏನಾದರೂ ದೇವಸ್ಥಾನ ಕಟ್ಟೋರು ಕೂಡ ಈ ಒಂದು ಸಮಯದಲ್ಲಿ ಕಟ್ಟಿರುವಂಥವ್ರು, ಅಂದರೆ ಹೊಸದಾಗಿ ದೇವಸ್ಥಾನ ಕಟ್ಟಿರುವಂಥವ್ರು ಕೂಡ ಈ ಒಂದು ಸಮಯದಲ್ಲಿ ದೇವರಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ಆಗ್ಬೋದು, ಅಥವಾ ಶಕ್ತಿ ಶಕ್ತಿಪೀಠ ಆರಾಧನೆ ಆಗ್ಬೋದು. ಹೀಗೆ ಸುಮಾರು ಒಂದು ಆ ದೇವತೆಗಳ ಒಂದು ಅಷ್ಟೋತ್ತರ, ಹೀಗೆ ಹಲವಾರು ಒಂದು ಆರಾಧನೆ ಮಾಡುವಂಥದ್ದು, ಯಾಗಗಳು, ಹೋಮಗಳು, ಹವನಗಳು ಈ ಒಂದು ಸಮಯದಲ್ಲಿ ಕೂಡ ನಾವು ಕಾಣುವಂಥದ್ದು. ಹಾಗಾಗಿ ಆಷಾಢ ಮಾಸದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಶೇಷವಾಗಿ ಶಕ್ತಿ ದೇವರ ಒಂದು ಆರಾಧನೆ, ಮಹಾಲಕ್ಷ್ಮೀ ದೇವನ ಕೂಡ ಮಾಡುವಂಥದ್ದು ಆಗಿರುತ್ತೆ. ಈ ಜೊತೆಗೆ ಮುಖ್ಯವಾಗಿ ಏನಂದರೆ ಸಾಮಾನ್ಯವಾಗಿ ನಮ್ಮ ಹಿಂದೂ ಹಬ್ಬಗಳಲ್ಲಿ ತೀರ್ಥಕ್ಷೇತ್ರ ದರ್ಶನ ಅಥವಾ ತೀರ್ಥಸ್ಥಾನ, ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನಗಳ ಒಂದು ತುಂಬ ಒಂದು ಮಹತ್ವವನ್ನು ಹೊಂದಿದೆ. ಇದ್ರ ಜೊತೆಗೆ ಏನಂದರೆ ಯಾವ ರೀತಿ ಅಂದರೆ ಈ ತ್ರಿವೇಣಿ ಸಂಗಮಗಳಲ್ಲಿ ಸ್ನಾನ ಮಾಡೋದ್ರಿಂದ ಸೊ ಅವರ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಇರುವಂಥದ್ದು, ಅದು ತ್ರಿವೇಣಿ ಸಂಗಮದ ಮೇಲೆ ಅವ್ರು ಮುಳುಗಿ ಬರುವಂಥದ್ದು, ಸ್ನಾನಗಳು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವರಲ್ಲಿ ಒಂದು ಆರೋಗ್ಯದಲ್ಲಿ ಏನೋ ವ್ಯತ್ಯಾಸ ಇದ್ದರೂ ಕೂಡ ನಿಮಗೆ ನಿವಾರಣೆ ಆಗುವಂಥದ್ದು. ಇದು ನಾವು ಪ್ರತಿನಿತ್ಯ ನಾವು ಸುಮಾರು ಕಡೆ ಸುಮಾರು ಜನಕ್ಕೆ ಹೇಳಿದ್ದೀವಿ ಕೂಡ, ಮಾಡ್ತಾನೆ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ದರ್ಶನ ಮಾಡುವಂಥದ್ದು ಮತ್ತು ತೀರ್ಥಕ್ಷೇತ್ರಗಳಲ್ಲಿ ತೀರ್ಥ ಸ್ನಾನ ಮಾಡೋದು ವಿಶೇಷವಾಗಿ ಈ ಆಷಾಢ ಮಾಸದಲ್ಲಿ ಮಾಡುವಂಥದ್ದು. ಜೊತೆಗೆ ದಾನಗಳಲ್ಲಿ ಹೆಚ್ಚಿನ ಮಹತ್ವವನ್ನು ಈ ಆಷಾಢ ಮಾಸದಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ದಾನಗಳಲ್ಲಿ ವಿಶೇಷವಾಗಿ ಏನಂದರೆ ನಿಮಗೆ ಸುವರ್ಣ ದಾನ ಕೂಡ ಇದೆ. ಸೊ ಯಾರ್ಯಾರ ಕೆಲಸ ಸುವರ್ಣ ದಾನ ಆಗಿಲ್ವೋ ಖಂಡಿತ ನೀವು ನವಧಾನ್ಯಗಳನ್ನ ಮಾಡುವಂಥದ್ದು, ಅಥವಾ ಬೆಳ್ಳಿ ಒಂದು ಚಿತ್ರಪಟ ಅಥವಾ ಬೆಳ್ಳಿಯ ವಸ್ತುಗಳನ್ನ ದಾನ ಮಾಡುವಂಥದ್ದು, ಅಥವಾ ಕಂಚು, ಹಿತ್ತಾಳೆ, ಹೀಗೆ ನಿಮಗೆ ಕೈಲಾದಷ್ಟು. ನೋಡಿ, ಕೆಲವರು ಹೇಳ್ತಾರೆ ಗುರುಗಳೇ ಚಿನ್ನನೇ ಮಾಡೋಕ್ಕಾಗಲ್ಲ ಅಂತ. ಸೊ ನಿಮ್ಮ ಕೈಲಾದಷ್ಟು ಯಾವ ರೀತಿ ನಿಮ್ಗೆ ಆಗುತ್ತೆ, ಇವಾಗ ಒಂದು ನವಧಾನ್ಯ ಆಗಿರ್ಬೋದು, ಇಲ್ಲ ಬಡ ಮಕ್ಕಳಿಗೆ ಒಂದು ಊಟ ಅಥವಾ ದಾನಗಳ ವಿಚಾರ ಆಗಿರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ನೀವು ದಾನ ಧರ್ಮಗಳನ್ನು ಮಾಡ್ಬೋದು. ಈಗ ಮಕ್ಕಳಿಗೆ ಯಾರೋ ಸ್ಕೂಲ್ಗಳಿಗೆ ಬುಕ್ಕುಗಳು ಕೊಡುವಂಥದ್ದು, ಅವ್ರಿಗೆ ಬಟ್ಟೆಗಳು ವಸ್ತ್ರದಾನ ಕೊಡುವಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ನೀವು ದಾನ ಧರ್ಮಗಳನ್ನ ಕೂಡ ಮಾಡುವಂಥದ್ದು ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ಇರುವಂಥದ್ದು. ಜೊತೆಗೆ ವಿಷ್ಣು ಪರಮಾತ್ಮ ಏನು ಇದ್ದಾರೆ, ವಿಷ್ಣು ದೇವ ದೇವರು ಅವರು ಈ ನಾಲ್ಕು ತಿಂಗಳು ಭೂಮಿಗೆ ಬಂದು ನಮ್ಮ ಜೊತೆಯಲ್ಲಿ ಇರುವಂಥದ್ದು ಒಂದು ಪದ್ಧತಿ ಇದೆ ಅಂತ ಒಂದು ಸನಾತನ ಧರ್ಮದಲ್ಲಿ ಹೇಳಿರುವಂಥದ್ದು. ಹಾಗಾಗಿ ಈ ದಾನ ಧರ್ಮಗಳು ಮಾಡಿದ್ರೆ ದೇವರಿಗೆ ಎಲ್ಲೊಂದು ಕಡೆ ಸಲ್ಲುತ್ತೆ ಅನ್ನೋ ಒಂದು ಭಾವ ಕೂಡ ಇದರಲ್ಲಿ ಇರುವಂಥದ್ದು.
ನೋಡಿ, ಮುಖ್ಯವಾಗಿ ashada masa ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ, ಈಗ ಜ್ಯೇಷ್ಠ ಮಾಸ ಮುಗಿತಾ ಇದ್ದಂಗೆ ನಮಗೆ ಈಗ ಹತ್ತೊಂಬತ್ತನೇ ತಾರೀಕು ಆರನೇ ತಿಂಗಳು ಆರನೇ ತಿಂಗಳು ಅಂದರೆ ಜೂನ್ ಹತ್ತೊಂಬತ್ತು, ಆ ಜೂನ್ ಹತ್ತೊಂಬತ್ತಿಂದ ಪ್ರಾರಂಭ ಆಗಿ ಜುಲೈ ಹದಿನೇಳು ತನಕ ನಮಗೆ ಈ ಒಂದು ashada masa ಇರುವಂಥದ್ದು. ಮುಖ್ಯವಾಗಿ ಈ ಆಷಾಢ ಮಾಸದಲ್ಲಿ ನೋಡಿ, ಮುಖ್ಯವಾಗಿ ನಾನು ಆವಾಗ ತಿಳಿಸ್ಕೊಟ್ಟಾಗ ನಿಮಗೆ ಮುಖ್ಯವಾಗಿ ಏನಂದರೆ ಶಕ್ತಿ ದೇವರ ಆರಾಧನೆ ಮುಖ್ಯವಾಗಿ ನಾವು ತಿಳ್ಕೊಳ್ಳುವಂಥದ್ದು. ಜೊತೆಗೆ ಎರಡನೇದು ವಿಚಾರ ಏನಂದರೆ, ಈ ಒಂದು ಆಷಾಢ ಮಾಸದಲ್ಲಿ ದಾನಗಳಿಗೆ ಹೆಚ್ಚು ಒಂದು ಮಹತ್ವ ಕೊಟ್ಟಿರುವಂಥದ್ದು. ಇದ್ರ ಜೊತೆಗೆ ಮುಖ್ಯವಾಗಿ ನೋಡಿ ತೀರ್ಥ ಕ್ಷೇತ್ರಕ್ಕೆ ಹೋಗುವಂಥದ್ದು ಮಾಡಿ ಖಂಡಿತ ಒಂದು ಅನುಕೂಲ ಆಗುವಂಥದ್ದು. ಇದ್ರ ಜೊತೆಗೆ ನೋಡಿ ಮುಖ್ಯವಾಗಿ ಈ ಆಷಾಢ ಮಾಸದಲ್ಲಿ ಬರುವಂಥ ನಾಲ್ಕು ಶುಕ್ರವಾರಗಳು ಏನಿದೆ ಅದು ತುಂಬ ಒಂದು ಶ್ರೇಷ್ಠವಾದ ಒಂದು ಶುಕ್ರವಾರ ಅಂತ ಹೇಳ್ಬೋದು. ಯಾಕೆಂದರೆ ನೋಡಿ, ಸ್ತ್ರೀಯರಿಗೆ ಮುಖ್ಯವಾಗಿ ಅವರ ಸುಮಂಗಳಿತನ ಅಂದರೆ ಗಂಡಂದಿರು ತುಂಬ ಹೆಚ್ಚು ಕಾಲ ಇರಬೇಕು, ನಾವು ನಾವು ಕಾಲನಾದ ನಂತರ ನಮ್ಮ ಯಜಮಾನರು ಹೋಗಬೇಕು ಅಂದರೆ ಅವರ ಒಂದು ಸೌಭಾಗ್ಯವತಿ ಆಗಿರಬೇಕು ಅನ್ನೋ ಒಂದು ಮನಸ್ಸಿನಲ್ಲಿರುತ್ತೆ. ಹಾಗಾಗಿ ಈ ಒಂದು ನಾಲ್ಕು ಶುಕ್ರವಾರ ಏನಿದೆ, ಸಾಮಾನ್ಯವಾಗಿ ಎಲ್ಲರೂ ಏನಂದರೆ ಸ್ತ್ರೀಯರು ಬರೀ ದುಡ್ಡು ಕಾಸು ಹಣಕ್ಕೆ ಮಾಡ್ತಾರೆ ಅಂತ ಅನ್ಕೊಂತಾರೆ. ಇದ್ರ ಜೊತೆಗೂ ಕೂಡ ಗಂಡ ನನ್ಕಿನ್ನ ಹೆಚ್ಚಾಗಿ ಬದುಕಲಿ, ನಾವು ಅಂದರೆ ಸುಮಂಗಳಿಯಾಗಿ ನಾನು ಸಾಯ್ಬೇಕಂತ ಒಂದು ಆಸೆ ಇಟ್ಕೊಂಡು ಆ ಒಂದು ಮನಸ್ಸಿನ ಸಂಕಲ್ಪನ ಇಟ್ಕೊಂಡು ಮಾಡುವಂಥದ್ದು ಇದು ವಿಶೇಷವಾದ ಆಷಾಢ ಮಾಸದಲ್ಲಿ ಮಾತ್ರ ಮಾಡುವಂಥದ್ದು. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ನಾಲ್ಕು ಶುಕ್ರವಾರ ಏನಿದೆ, ನೀವೇನು ಪೂಜಾ ವಿಧಾನ ಮಾಡ್ತೀರಾ ಅದರಲ್ಲಿ ಮುಖ್ಯವಾಗಿ ಸಂಕಲ್ಪ ಇರುವಂಥದ್ದು ಏನಂದರೆ, ಒಂದು ನಮ್ಮ ಸುಮಂಗಳಿಯಾಗಿ ನಾನು ತೀರ ಸಾಯಬೇಕು ಇರಬೇಕು ಅನ್ನೋ ಒಂದು ವಿಚಾರ ಒಂದು. ಎರಡನೇದೇನೆಂದರೆ ದುಡ್ಡು ಕಾಸು ಮತ್ತು ಹಣ ವಿಚಾರವಾಗಿ, ಮತ್ತು ಸುವರ್ಣ ಅಂದರೆ ಒಂದು ಚಿನ್ನ ಒಡವೆ ಆಗಲಿ, ಮತ್ತು ಒಂದು ಸೈಟ್ ಆಗಲಿ. ಸೊ ನಿಮ್ಮ ಒಂದು ಸಂಕಲ್ಪ ನಿಮ್ಗೇನು ಇದೆ. ಈಗ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಮನೆಯಲ್ಲಿ ಯಜಮಾನರಿಗೆ ಅಥವಾ ಮಕ್ಕಳಿಗೆ ಕೆಲಸ ಸಿಕ್ಕಿರೋದಿಲ್ಲ, ಕೆಲಸದ ಬಗ್ಗೆ ಒಂದು ಅವರ ಸಂಕಲ್ಪ ಇರುವಂಥದ್ದು. ಅದೇ ರೀತಿ ಕೆಲವೊಬ್ಬರು ವಿವಾಹವಾಗಿರಲ್ಲ, ಕೆಲವೊಬ್ಬರು ವಿವಾಹ ಆಗಿರುವಂಥದ್ದು. ಮತ್ತು ಯಜಮಾನರುಗಳಿಗೆ ಸಂಬಂಧಪಟ್ಟಂಗೆ ಅವ್ರಿಗೇನೋ ಒಂದು ತೊಂದರೆ ಇರುತ್ತೆ. ಸೊ ಅವ್ರಿಗೂ ಏನಾದ್ರು ತೊಂದರೆ ಇದ್ದರೆ ಅದನ್ನು ಕೂಡ ಒಂದು ಸಂಕಲ್ಪದಲ್ಲಿ ಅಂದರೆ ವಿಶೇಷವಾಗಿ ಈ ಆಷಾಢ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆಯಲ್ಲಿ ಇದನ್ನು ಅವರು ಅಳವಡಿಸ್ಕೊಂಡ್ರೆ ಖಂಡಿತ ಖಂಡಿತ ಈ ಒಂದು ಪೂಜೆ ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಖಂಡಿತ ನಿಮಗೆ ಯಜಮಾನರು ಅಥವಾ ಮಕ್ಕಳಿಗೆ ಕೆಲಸ ಸಿಗುವಂಥದ್ದು, ಮತ್ತು ಯಾರಿಗೆ ವಿವಾಹವಾಗಿಲ್ಲ ಒಂದು ಒಳ್ಳೆ ಹುಡುಗ ಅಥವಾ ಹುಡುಗಿ ಸಿಗುವಂಥದ್ದು ಖಂಡಿತ ಒಂದು ನಾವು ನೋಡಿರುವಂಥದ್ದು. ಆದ್ದರಿಂದ ಎಲ್ಲರೂ ಈ ಆಷಾಢ ಮಾಸದಲ್ಲಿ ಏನು ಶುಕ್ರವಾರ ನಾಲ್ಕು ಶುಕ್ರವಾರ ಬರುತ್ತೆ ಅದು ಹೆಚ್ಚಿನ ಒಂದು ಪ್ರಾಶಸ್ತ್ಯ ಹೊಂದಿರುವಂಥದ್ದು. ನೋಡಿ, ಮುಖ್ಯವಾಗಿ ಯಾವಾಗ ಬರುತ್ತೆ ಆಷಾಢ ಮಾಸದಲ್ಲಿ ಅಂದರೆ, ಆಷಾಢ ಮಾಸದಲ್ಲಿ ಒಂದು, ಎಂಟು ಮತ್ತು ಹದಿನೈದು, ಇಪ್ಪತ್ನಾಲ್ಕು ಅಂದರೆ ನಾಲ್ಕು ಶುಕ್ರವಾರಗಳು ಬರುವಂಥದ್ದು. ನಾಲ್ಕು ಶುಕ್ರವಾರಗಳಲ್ಲಿ ನಿಮ್ಮ ವಿಶೇಷವಾಗಿ ಮಹಾಲಕ್ಷ್ಮಿಯ ಒಂದು ಆರಾಧನೆ ಮಾಡುವಂಥದ್ದು. ನೋಡಿ, ಅದರಲ್ಲಿ ಎಷ್ಟೋ ಜನ ನಿಮಗೆ ಮಹಾಲಕ್ಷ್ಮಿ ಆರಾಧನೆಯಲ್ಲಿ ಏನಂದರೆ ನಾಲ್ಕು ವಾರ ಕೂಡ ನಿಮಗೆ ನಾಲ್ಕು ನೈವೇದ್ಯಗಳನ್ನು ಕೊಡೋದು ತುಂಬ ಒಂದು ಶ್ರೇಷ್ಠವಾಗಿ ಒಂದು ಮಾಡುವಂಥ ಪೂಜೆಯಲ್ಲಿ ಮಾಡ್ಬೋದು. ನೋಡಿ, ಮುಖ್ಯವಾಗಿ ನೀವು ಏನು ಪೂಜೆ ಮಾಡ್ತೀರಾ ಅದರಲ್ಲಿ ಮೊದಲನೇ ವಾರ ಏನಿದೆ ಗೂಡನ್ನ ಅಂದರೆ ಗೂಡನ್ನ ಮತ್ತು ಹೆಸರು ಬೇಳೆ ಪಾಯಸ ಮತ್ತು ಒಂದು ಅವಲಕ್ಕಿ ಮತ್ತು ಸಕ್ಕರೆ, ಕಡಲೆ ಕಡಲೆಕಾಳು ಈ ರೀತಿ ಒಂದು ನೈವೇದ್ಯ ಕೊಡುವಂಥದ್ದು ಮಾಡಿ. ಅದೇ ಇದ್ರ ಜೊತೆಗೆ ಎರಡನೇ ವಾರ ಏನಾಗುತ್ತೆ ಅಂದರೆ ಎರಡನೇ ವಾರ ಕೂಡ ಹರಿದ್ರಾನ್ನ ಅಂತ ಅಂದರೆ ಅರಿಶಿನದ ಅನ್ನವನ್ನು ನೈವೇದ್ಯ ಕೊಡಿ. ಇದ್ರ ಜೊತೆಗೆ ನೀವು ಪಂಚಫಲ ಆಗ್ಬೋದು, ಮತ್ತು ನಿಮ್ಮ ಹೆಸರು ಬೇಳೆ ಪಾಯಸ, ಹೀಗೆ ಹಲವಾರು ರೀತಿ ಖಾದ್ಯಗಳನ್ನ ನೀವು ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಅದೇ ಮೂರನೇ ವಾರ ಮಹಾಲಕ್ಷ್ಮಿ ಪೂಜೆ ಮಾಡಿದಾಗ, ವ್ರತ ಮಾಡಿದಾಗ ದದ್ಯಾನ್ನ ಅಂದರೆ ಮೊಸರನ್ನ ನೀವು ಕೊಡುವಂಥದ್ದು ನೈವೇದ್ಯ ಅಂದರೆ ಮೂರನೇ ವಾರ. ಆ ಜೊತೆಗೆ ನಾಲ್ಕನೇ ವಾರ ಏನು ಕೊನೆಯದಾಗಿ ನೀವು ಮಾಡಬೇಕಾದ್ರೆ ಈ ಕಲ್ಲು ಸಕ್ಕರೆ ಅನ್ನ ಅಂದರೆ ಅಂದರೆ ಕಲ್ಲು ಸಕ್ಕರೆಯಲ್ಲಿ ನಿಮಗೆ ಅನ್ನ ಮಾಡುವಂಥದ್ದು, ಮತ್ತು ಅದರಲ್ಲಿ ಕೊಬ್ಬರಿ ಹೀಗೆ ಸಕ್ಕರೆ ಹಾಕಿ ಮಾಡುವಂಥದ್ದು, ಅದಕ್ಕೆ ನಿಮಗೆ ಆ ಒಂದು ನೈವೇದ್ಯನ ಕೊಡೋದು ವಿಶೇಷವಾಗಿರುತ್ತೆ ಈ ಆಷಾಢ ಮಾಸದಲ್ಲಿ. ಆಮೇಲೆ ಜೊತೆಗೆ ಆಷಾಢ ಮಾಸದಲ್ಲಿ ನೀವೇನು ಮಹಾಲಕ್ಷ್ಮಿ ಆರಾಧನೆ ಮಾಡ್ತೀರಾ, ಜೊತೆಗೆ ಕನಕಧಾರ ಸ್ತೋತ್ರ ಹೇಳುವಂಥದ್ದು, ಲಲಿತ ಸಹಸ್ರನಾಮ ಹೇಳುವಂಥದ್ದು, ಮತ್ತು ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಠಣೆ ಮಾಡುವಂಥದ್ದು, ಅಥವಾ ಶುಕ್ರ ಅಷ್ಟೋತ್ತರ ಮಾಡುವಂಥದ್ದು, ಅಥವಾ ಲಕ್ಷ್ಮಿಯ ಮೂಲ ಮಂತ್ರ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿ ನಮಃ. ನೋಡಿ, ಈ ಮಂತ್ರವನ್ನು ಕೂಡ ನೀವು ಪಠಣೆ ಮಾಡಿದ ಹೆಚ್ಚಿನ ಒಂದು ಶುಭ ಫಲಗಳನ್ನ ನೀವು ಈ ಆಷಾಢ ಮಾಸದಲ್ಲಿ ಮಾಡುವಂಥ ಒಂದು ಮಹಾಲಕ್ಷ್ಮಿ ಪೂಜೆಯಲ್ಲಿ ಪಡಿಬೋದು. ಆಷಾಢ ಮಾಸದಲ್ಲೇ ಶಿವನು ಪಾರ್ವತಿಗೆ ಅಮರನಾಥ ಗುಹೆಯಲ್ಲಿ ಅಮರತ್ವದ ಕಥೆಯನ್ನು ಕೂಡ ಶಿವ ಪಾರ್ವತಿಗೆ ತಿಳಿಸಿರುವಂಥದ್ದು. ಅಮರನಾಥೇಶ್ವರ ದೇವಸ್ಥಾನದಲ್ಲಿ ಅಂದರೆ ಅಮರನ ಅಂದರೆ ಶಿವಲಿಂಗ ಅಂದರೆ ಹಿಮದ ಶಿವಲಿಂಗವನ್ನು ಒಂದು ಏನು ದರ್ಶನ ಪ್ರಾರಂಭ ಆಗೋದು ಈ ಆಷಾಢ ಮಾಸದಲ್ಲೇ ಅದೊಂದು ದರ್ಶನ ಕೂಡ ನಿಮಗೆ ಪ್ರಾರಂಭ ಆಗುವಂಥ ಅಂಥದ್ದು. ಇದ್ರ ಜೊತೆಗೆ ನಮ್ಗೆ ಏನಾಗುತ್ತೆ, ಗಂಗೆ ಕೂಡ ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದ್ಲು ಅಂತ ಕೂಡ ಒಂದು ಪದ್ಧತಿ ಇದೆ. ಅಂದರೆ ಈ ಆಷಾಢ ಮಾಸದಲ್ಲೇ ಬಂದಿರುವಂಥದ್ದು. ಹೀಗಾಗಿ ಈ ಆಷಾಢ ಮಾಸದಲ್ಲಿ ಸುಮಾರು ಒಂದು ವಿಶೇಷತೆಗಳನ್ನ ಒಳಗೊಂಡಿದೆ. ನೋಡಿ, ಈ ಆಷಾಢ ಮಾಸ ಪ್ರಾರಂಭ ಆದ ನಂತರ ನಮಗೆ ಪ್ರತಿಯೊಂದು ಹಬ್ಬಗಳು ಪ್ರಾರಂಭ ಆಗುವಂಥದ್ದು. ಸೊ ಹಾಗಾಗಿ ನೋಡಿ, ನೀವು ಇಷ್ಟು ದಿವಸ ಏನು ಒಂದು ಉತ್ತರಾಯಣದಲ್ಲಿ ಎಲ್ಲ ಶುಭ ಸಮಾರಂಭಗಳು ಮಾಡಿ ನಂತರ ಐದು ತಿಂಗಳಂದರೆ ಆರನೇ ತಿಂಗಳಿಗೆ ನಾವು ಆಷಾಢಕ್ಕೆ ಬರ್ತೀವಿ, ಆಷಾಢ ಮಾಸಕ್ಕೆ ಬರ್ತೀವಿ. ಆಷಾಢ ನಂತರ ನಮಗೆ ಊರಹಬ್ಬಗಳು, ಶಕ್ತಿ ದೇವರ ಆರಾಧನೆಗಳು, ಮತ್ತು ಗೌರಿ ವ್ರತಗಳಾಗಲಿ, ಸೊ ನಾ ಮತ್ತು ಭೀಮ ಅಮ್ಮನ ಭೀಮನ ಅಮಾವಾಸ್ಯೆ, ಹೀಗೆ ಒಂದು ಎಲ್ಲ ಒಂದ್ರ ಮೇಲೆ ಒಂದು ಹಬ್ಬಗಳು ನಮಗೆ ಈ ಒಂದು ಆಷಾಢ ಮಾಸದ ನಂತರ ನಾವು ಕಾಣುವಂಥದ್ದು. ನೋಡಿ, ಆಷಾಢ ಮಾಸದಲ್ಲಿ ನಂತರ ಕೂಡ ನಮ್ಗೆ ಏನಾಗುತ್ತೆ, ಅಧಿಕ ಮಾಸ ಕೂಡ ನಾವು ಬರುವಂಥದ್ದು. ನೋಡಿ, ಅಧಿಕ ಮಾಸದಲ್ಲೂ ಕೂಡ ನೋಡಿ ಅದನ್ನು ಮಲಮಾಸ ಅಂತ ಕೂಡ ನಾವು ತಿಳಿಸ್ಕೊಡ್ತೀವಿ. ಅಧಿಕ ಮಾಸನೂ ಕೂಡ ನಿಮಗೆ ಸುಮಾರು ಹದಿನೆಂಟು ಸೆಪ್ಟೆಂಬರಿಂದ ನಮಗೆ ಹದಿನೇಳು ಅಕ್ಟೋಬರ್ ತನಕ ಅಧಿಕ ಮಾಸ ಇರುವಂಥದ್ದು. ಹಾಗಾಗಿ ನೋಡಿ, ದಕ್ಷಿಣಾಯದ ಪುಣ್ಯಕಾಲ ಬಂದು ನಮಗೆ ಹದಿನೇಳನೇ ತಾರೀಕು ಇಪ್ ಇರುವಂಥದ್ದು. ಜುಲೈ ಹದಿನೇಳನೇ ತಾರೀಕು ನಂತರ ನಮಗೆ ದಕ್ಷಿಣಾಯನದ ಪುಣ್ಯಕಾಲ ಪ್ರಾರಂಭ ಆಗುವಂಥದ್ದು. ಅಂದರೆ ಅವತ್ತೇ ಕೂಡ ನಾವು ತರ್ಪಣಾದಿ ಕೂಡ ಕೂಡ ಮಾಡುವಂಥದ್ದು. ಜೊತೆಗೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ನೋಡಿ, ಭೀಮನ ಅಮಾವಾಸ್ಯೆ ಸ್ತ್ರೀಯರ ಒಂದು ನೆಚ್ಚಿನ ಹಬ್ಬ ಅಂತ ಕೂಡ ಹೇಳ್ಬೋದು. ಅಂದರೆ ಅವರ ಒಂದು ಗಂಡನ ಒಂದು ಪಾದ ತೊಳೆಯುವಂಥದ್ದು, ಅವರ ಹಬ್ಬ ಏನಿದೆ ಒಂದು ವಿಜೃಂಭಣೆಯಿಂದ ಅವರು ಮಾಡುವಂಥದ್ದು. ಇದೇ ಆಷಾಢ ಮಾಸ ನಂತರ ನಮಗೆ ಬರುವಂಥದ್ದು. ಹಾಗೂ ಈ ನೋಡಿ, ವಿಶೇಷವಾಗಿ ಈ ಆಷಾಢ ಮಾಸದಲ್ಲಿ ದೀಪಾರಾಧನೆ ಹೆಚ್ಚು ಒಂದು ಪ್ರಾಧಾನ್ಯತೆ ಪಡೆದಿರುವಂಥದ್ದು. ಅಂದರೆ ನಿಮ್ಮ ಮನೆಯಲ್ಲಿ ದೀಪ ಹಚ್ಚುವಂಥದ್ದು ಅಥವಾ ಶಕ್ತಿ ದೇವರ ಕ್ಷೇತ್ರಗಳಲ್ಲಿ ನಾವು ನಿಂಬೆಹಣ್ಣ ದೀಪ ಹಚ್ಚುವಂಥದ್ದು ನೋಡಿ, ಹನ್ನೆರಡು ದೀಪ, ಹದಿನೆಂಟು ದೀಪ, ಹೀಗೆ ಇಪ್ಪತ್ನಾಲ್ಕು ದೀಪ, ಈ ಥರ ಒಂದು ದೀಪಗಳ ಹಚ್ಚುವಂಥದ್ದು ನೋಡಿ. ವಿಶೇಷವಾಗಿ ನಿಮಗೆ ಒಂದು ಒಂದು ದೀಪ, ಒಂದು ನಿಂಬೆಹಣ್ಣು ದೀಪ ಹಚ್ಚೋದ್ರಲ್ಲಿ ಒಂದು ವಿಶೇಷತೆ ನಿಮ್ಗೆ ಹೇಳ್ಕೊಡ್ತೀನಿ. ಏನಂದರೆ ಈ ಆಷಾಢ ಮಾಸದಲ್ಲಿ ಬರುವಂಥ ನಾಲ್ಕು ಗುರುವಾರಗಳೇನಿದೆ, ಈ ಗುರುವಾರದಲ್ಲಿ ನಿಮ್ಮ ಮನೆ ದೇವರನ್ನು ಸಂತೃಪ್ತಿಗೊಳಿಸೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಯಾವ ರೀತಿ ಅಂದರೆ ನೋಡಿ, ನಿಮ್ಮ ಮನೆ ದೇವರು ತುಂಬ ಒಂದು ಮಾಡ್ತಾಯಿದ್ರು, ಪೂಜೆಗಳು ಮಾಡ್ತಾಯಿದ್ರು ಕೂಡ ನಿಮ್ಮ ಒಂದು ಅಳಲು ಅಥವಾ ನಿಮ್ಮ ತೊಂದರೆಗೆ ಸ್ಪಂದಿಸಲಿಲ್ಲ ಅಂದರೆ ಮನೆ ದೇವರು ಖಂಡಿತ ಈ ನಾನು ಹೇಳುವಂಥ ಒಂದು ಪೂಜೆ ಮಾಡಿ ಖಂಡಿತ ನಿಮ್ಗೆ ಹೆಚ್ಚಿನ ಒಂದು ಶುಭ ಫಲಗಳನ್ನ ನೂರಕ್ಕೆ ನೂರರಷ್ಟು ನೀವು ಪಡೆಯುವಂಥದ್ದು. ಹೇಗೆ ಅಂದರೆ ಮೊದಲನೇ ವಾರ, ಇದು ನಾಲ್ಕು ವಾರ ಮಾಡುವಂಥದ್ದು. ಮೊದಲನೇ ವಾರ ನಿಮಗೆ ಆ ಮೂರು ಮಾಡಿ, ಮೂರು ನಿಂಬೆಹಣ್ಣ ಕಟ್ ಮಾಡಿ ಆರು ನಿಂಬೆಹಣ್ಣು ಆಗುತ್ತೆ. ಆರು ನಿಂಬೆಹಣ್ಣ ಅದರೊಳಗಡೆ ಒಂದು ರೂಪಾಯಿ ಕಾಯಿನ್ ಇಟ್ಟು, ನಂತರ ಒಂದು ತುಪ್ಪದ ಗೆಜ್ಜೆ ವಸ್ತ್ರ ಇಟ್ಟು ಮೂರು ದೀಪ ನಿಂಬೆಹಣ್ಣು ಕಟ್ ಮಾಡಿದ್ರೆ ಆರು ದೀಪ ಆಗುತ್ತೆ. ಅದನ್ನು ಹಚ್ಚುವಂಥದ್ದು ಅಂದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ಗುರುವಾರ ಸಾಯಂಕಾಲ ಹಚ್ಚಿ ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡುವಂಥದ್ದು. ನಂತರ ಒಂದು ತೆಂಗಿನಕಾಯಿ ಹೋಳಿನಲ್ಲಿ ಐದು ಥರ ಎಣ್ಣೆ ಮಿಕ್ಸ್ ಮಾಡಿ ಅದಕ್ಕೆ ನೀವು ಮನೆ ದೇವರ ಫೋಟೋ ಅಥವಾ ಮನೆ ದೇವರ ನೆನೆಸ್ಕೊಂಡು ನೀವು ದೀಪ ಹಚ್ಚೋದ್ರಿಂದ ಅದು ರಾತ್ರಿ ಪೂರ್ಣ ಪೂರ್ತಿ ಉರಿಬೇಕು. ಜೊತೆಗೆ ನಿಮ್ಮ ದೇವರ ಮನೆ ಬಾಗಿಲು ತೆರೆದಿರಬೇಕು. ಸೊ ಈ ರೀತಿ ನಿಮಗೆ ನಾಲ್ಕು ವಾರ ಗುರುವಾರ ಆಷಾಢ ಮಾಸದಲ್ಲಿ ಬರುವಂಥ ನಾಲ್ಕು ಗುರುವಾರ ಮಾಡಿದ್ರೆ ಖಂಡಿತ ನಿಮ್ಮ ಮನೆ ದೇವರಿಂದ ನಿಮಗೆ ಅನುಕೂಲಗಳನ್ನು ಕಾಣುತ್ತೆ. ಅಂದರೆ ಮನೆ ದೇವರಿಗೆ ಅರ್ಥವಾಗುತ್ತೆ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು. ಖಂಡಿತ ಈ ಪೂಜೆ ಮಾಡಿ ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ, ಮನೆಗಳಾಗಿದೆ, ಅಥವಾ ಸ್ವಂತ ಸೈಟ್ಗಳು ತೊಗೊಂಡಿದ್ದಾರೆ, ಕೆಲಸ ಸಿಕ್ಕಿದೆ, ಹೀಗೆ ಹಲವಾರು ರೀತಿಯಲ್ಲಿ ಅನುಕೂಲಗಳನ್ನ ಪಡೆದಿದ್ದಾರೆ. ಖಂಡಿತ ನೀವು ಈ ಒಂದು ಪೂಜೆ ಮಾಡಿ ಖಂಡಿತ ನೀವು ಅನುಕೂಲಗಳನ್ನ ಪಡಿತೀರಾ. ಜೊತೆಗೆ ನೋಡಿ, ಈ ಆಷಾಢ ಮಾಸದಲ್ಲಿ ಯಾರಾದರೂ ಮಂತ್ರ ಪಠನೆ ಪ್ರಾರಂಭಿಸಬೇಕು, ನನ್ನ ಮಂತ್ರ ದೀಕ್ಷೆ ತೊಗೊಬೇಕು ಗುರುಗಳ ಹತ್ರ ಅಂದರೆ ಖಂಡಿತ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಈ ಒಂದು ಆಷಾಢ ಮಾಸದಲ್ಲಿ ಮಂತ್ರ ಪಠನೆ ಹೆಚ್ಚು ಒಂದು ಪ್ರಾಧಾನ್ಯತೆ ಪಡೆದಿದೆ. ನೋಡಿ, ಯಾವುದೋ ಒಂದು ಕುರು ಕುಲಗುರುಗಳು ಅಥವಾ ನಿಮ್ಮ ಒಂದು ಆ ರಾಶಿಗೆ ಸಂಬಂಧಪಟ್ಟಾಗೆ ಅಥವಾ ನಿಮ್ಮಲ್ಲಿ ಏನೋ ಒಂದು ಸಂಕಲ್ಪ ಇರೋದ್ರಿಂದ, ಈಗ ಗಂಡ ಮಾತು ಕೇಳ್ತಾರಲ್ಲ, ಅವ್ರಿಗೆ ಒಂದು ಆಕರ್ಷಣೆ ಮಂತ್ರ ಪಠನೆ ಮಾಡಬೇಕು, ಅಥವಾ ಒಂದು ಕೆಲಸ ಸಿಗ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಸಿದ್ಧಿ ಕಾರ್ಯಸಿದ್ಧಿಗೆ ಕೆಲವೊಂದು ಮಂತ್ರ ಹೇಳುವಂಥದ್ದು, ಹೀಗೆ ಹಲವಾರು ಒಂದು ವಿಚಾರವಾಗಿ ಏನು ಮಂತ್ರಗಳು ಪಠನೆ ಮಾಡಬೇಕಂತ ನಿಮ್ಮ ಮನಸ್ಸಿನಲ್ಲಿದೆ, ಖಂಡಿತ ಈ ಮಂತ್ರಗಳನ್ನ ಪಠನೆ ಮಾಡೋಕ್ಕೆ ಇದು ಒಂದು ಒಳ್ಳೆ ಸೂಕ್ತವಾದ ಸಮಯ. ಅಂದರೆ ಈ ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ಒಂದು ಹೆಚ್ಚಿನ ಒಂದು ಪರಿಣಿತಿ ಸಿದ್ಧಿ ನಿಮಗೆ ಸಿಗುತ್ತೆ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಮುಖ್ಯವಾಗಿ ಈ ಆಷಾಢ ಮಾಸದಲ್ಲಿ ಸಾಮಾನ್ಯವಾಗಿ ನಾವು ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಖಂಡಿತ ಒಂದು ಒಳ್ಳೆ ಪೂಜೆಗಳನ್ನೇ ನಾವು ಮಾಡುವಂಥದ್ದು. ಇದ್ರ ಜೊತೆಗೆ ನಮಗೆ ನೋಡಿ ಜೂನ್ ಇಪ್ಪತ್ತೊಂಬತ್ತು ಇನ್ನೊಂದು ಏನಂದರೆ ದೇವ ಶ ದೇವಶಯನಿ ಏಕಾದಶಿ ಅಂತ ಕೂಡ ನಾವು ಹೇಳ್ತೀವಿ. ಅಂದರೆ ಗೌರಿ ಗೌರಿ ವ್ರತ ಕೂಡ ಈ ಒಂದು ದಿನಗಳಲ್ಲಿ ಆಚರಣೆ ಮಾಡುವಂಥದ್ದು. ಆಮೇಲೆ ಕಷ್ಟ ಪಾರ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗೋದಕ್ಕೆ ಮತ್ತು ಮೋಕ್ಷ ದೊರೆಯೋದಕ್ಕೂ ಕೂಡ ನಾವು ಈ ದೇವಶಯನಿ ಏಕಾದಶಿ ಕೂಡ ನಾವು ಮಾಡುವಂಥದ್ದು. ಅಂದರೆ ಜೂನ್ ಇಪ್ಪತ್ತೊಂಬತ್ತು ಏಕಾದಶಿ ಬರುತ್ತೆ, ಅದನ್ನು ನಾವು ದೇವಶಯನಿ ಅಂತೇಳಿ ಏಕಾದಶಿ ಅಂತ ಕೂಡ ನಾವು ಕರೆಯುವಂಥದ್ದು. ಇದ್ರ ಜೊತೆಗೆ ನೋಡಿ, ಜೂನ್ ಮೂವತ್ತನೇ ತಾರೀಕು ಮತ್ತು ಚತುರ್ಮಾಸ ವ್ರತ, ಚತುರ್ಮಾಸ ವ್ರತ ಪ್ರಾರಂಭ ಮಾಡುವಂಥದ್ದು. ಈ ಚತುರ್ಮಾಸ ಪ್ರ ಅಂದರೆ ಸುಮಾರು ನಾಲ್ಕು ತಿಂಗಳುಗಳ ಕಾಲ ಈ ಒಂದು ನಡೆಯುವಂಥದ್ದು ಹಬ್ಬ, ನಾ ಅಂದರೆ ವ್ರತಗಳು ನಡೆಯುವಂಥದ್ದು. ಅದನ್ನು ಕೂಡ ನೀವು ಈ ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡುವಂಥದ್ದು. ನೋಡಿ, ಅದೇ ರೀತಿ ಅದೇ ದಿನ ನಮಗೆ ಗೋಪದ್ಮ ವ್ರತ ಕೂಡ ಆರಂಭ ಮಾಡುವಂಥದ್ದು, ಅವತ್ತು ಕೂಡ ನಾವು ಮಾಡುವಂಥದ್ದು. ಜೊತೆಗೆ ಜುಲೈ ಹದಿನೇಳನೇ ತಾರೀಕು ಜ್ಯೋತಿರ್ಭೀಮೇಶ್ವರ ವ್ರತ, ಅಂದರೆ ಎಲ್ಲರಿಗೂ ಗೊತ್ತಿರುವಂಥ ಹಾಗೆ ಭೀಮನ ಅಮಾವಾಸ್ಯೆ ಅಂದು ದಿನ ಇರುವಂಥದ್ದು. ನೋಡಿ, ಇದ್ರ ಜೊತೆಗೆ ನೀವು ಇನ್ನು ವಿಶೇಷವಾಗಿ ನಾಲ್ಕು ಶುಕ್ರವಾರ ಬರುವಂಥ ವೈಭವಿ ಲಕ್ಷ್ಮಣ ವ್ರತ ಮಾಡುವಂಥದ್ದು, ನಾಲ್ಕು ಶುಕ್ರವಾರಗಳು ಕೂಡ ಅದು ಒಂದು ವಿಶೇಷತೆ. ಜೊತೆಗೆ ಆಷಾಢ ಮಾಸದಲ್ಲಿ ಸುಮಾರು ಹದಿನಾರು ಸೋಮವಾರ ವ್ರತ ಮಾಡುವಂಥದ್ದು, ಶ್ರಾವಣ ಮಾಸದ ತನಕ ಇರುತ್ತದು. ಸೊ ಹೀಗೆ ಆ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಇರುವಂಥದ್ದು. ಸೊ ಆಷಾಢ ಮಾಸದಲ್ಲಿ ಇಷ್ಟೆಲ್ಲ ನೀವು ಮಾಡುವಂಥದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಆಷಾಢ ಮಾಸದಲ್ಲಿ ದೈವ ಭಕ್ತರು ಅಂದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇರುವಂಥವ್ರು ಖಂಡಿತ ಈ ಒಂದು ಸ್ತ್ರೀಯರಾಗಲಿ ಪುರುಷರಾಗಲಿ ಈ ಒಂದು ಆಷಾಢ ಮಾಸದಲ್ಲಿ ಕೆಲವೊಂದು ವ್ರತ ನಿಷ್ಠೆಯಿಂದ ಮಾಡಿದ್ರೆ ಖಂಡಿತ ಒಂದು ಶುಭ ಫಲಗಳನ್ನ ನೀವು ನಿರೀಕ್ಷಿಸ್ಬೋದು. ಸರಿ, ಇವಾಗ ನೋಡಿ, ಆಷಾಢ ಮಾಸದಲ್ಲಿ ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡ್ರೆ ಖಂಡಿತ ನಿಮ್ಗೆ ಏನಾದರೂ ಸಮಾಧಾನ ಆಯಿತು. ಇನ್ನು ಕೆಲವೊಂದು ವಿಚಾರ ತಿಳ್ಕೊಬೇಕಂದ್ರೆ ಖಂಡಿತ ನಾನು ಫೋನ್ ಮಾಡಿ ಅದರಲ್ಲಿ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ.